ನಾನು ಕೇಳಿದ ಪ್ರಶ್ನೆ, ಕೈಗಾರಿಕಾ ಅಭಿವೃದ್ಧಿ ಮಂಡಳಿಯಿಂದ ಎಷ್ಟು ಸಿ ವೆ ಸಿ ಎ ನಿವೇಶನಗಳನ್ನು ಯಾವ ಸಂಸ್ಥೆಗೆ ಯಾವ ಉದ್ದೇಶಕ್ಕೆ ಹಂಚಿಕೆ ಮಾಡಲಾಗಿದೆ ಅಂತ ಕೇಳಿದ್ದೆ. ಸಂಸ್ಥೆವಾರು ವಿವರವನ್ನು ಕೊಟ್ಟಿದ್ದಾರೆ.
ಎಲ್ಲಿ
ಸಿ ಎ ನಿವೇಶನ ಹಂಚಿಕೆ ಮಾಡಲಿಕ್ಕಿರ್ತಕ್ಕಂಥ ನಿಯಮಗಳು ಮತ್ತು ಮಾನದಂಡಗಳೇನು ಅನ್ನೋದು ಕೇಳಿದ್ದೆ.
ನೀವು ಹೋಗಿ ವಿಕ್ಸ್ ತಗೊಂಡೋಗಿ.
ಅದರೊಳಗಡೆ ಅವರು ನನ್ನ ಪ್ರಶ್ನೆ ಏನೊಂದು ಉತ್ತರ ಕೊಟ್ಟಿದ್ದಾರೆ. ಸಿ ಇ ಒ ಮತ್ತು E A E M K D B ಅವರು ನಿಗದಿಪಡಿಸಬೇಕು ಅಂತ ಹೇಳಿದ್ದಾರೆ. ಕಾಲಕಾಲಕ್ಕೆ ಬದಲಾಗುತ್ತಾ ಇರುತ್ತೋ ನಿಯಮ, ಅಥವಾ ನಿರ್ದಿಷ್ಟ ನಿಯಮ ಮುಂಚೆ ನಿಯಮಕ್ಕನುಗುಣವಾಗಿ ಅಂದರೆ ವ್ಯಕ್ತಿಗನುಗುಣವಾಗಿ ನಿಯಮ ಬದಲಾಗುತ್ತೋ, ಸಂಸ್ಥೆ ಮತ್ತು ವ್ಯಕ್ತಿಗನುಗುಣವಾಗಿ, ಅಥವಾ ನಿರ್ದಿಷ್ಟ ನಿಯಮ ಮುಂಚೆನೇ ನಿಯಮ ಇರುತ್ತೋ ಅನ್ನೋದು ನನ್ನದೊಂದು ಉಪಪ್ರಶ್ನೆ. ಇನ್ನೊಂದು ಪ್ರಶ್ನೆ, ಈಗ ಇಂಗ್ಲೀಷ್ ಮತ್ತು ಕನ್ನಡ ದಿನಪತ್ರಿಕೆ ಕನಿಷ್ಠ ಎರಡು ಪತ್ರಿಕೆಗಳಿಗೆ ಜಾಹೀರಾತು ನೀಡಲಾಗಿದೆ ಅಂತ ಹೇಳಿದ್ದೀರಿ. ಯಾವ ಪತ್ರಿಕೆಗೆ ಜಾಹೀರಾತು ಕೊಟ್ಟಿದ್ರಿ? ಈ ಕೆಲವೊಮ್ಮೆ ಏನಾಗ್ಬಿಡ್ತವೆ, ಪಬ್ಲಿಕ್ ಡೊಮೈನಲ್ಲಿ ಇರೋದೇ ಇಲ್ಲ, ಆ ಪತ್ರಿಕೆಗೆ ಜಾಹೀರಾತು ಕೊಟ್ಟು ಜಾಹೀರಾತು ಕೊಟ್ಟಿದ್ದೀವಿ ಅಂತ ಅನ್ಕೊಂಡ್ಬಿಡ್ತೀವಿ. ಅಂದರೆ ಪ್ರ ಹೆಚ್ಚು ಸರ್ಕ್ಯುಲೇಷನ್ ಇರುವ ಪತ್ರಿಕೆಗಳಲ್ಲಿ ಪ್ರಮುಖ ಪತ್ರಿಕೆಗಳಿಗೆ ಜಾಹೀರಾತು ಕೊಡ್ತೀರೋ, ಅಥವಾ ಈ ನಿಯಮ ಪಾಲಿಸಿದ್ದೀವಿ ಅಂಥೇಳಿ ಜನರ ಕಣ್ಣಿಗೆ ಮರೆಮಾಚೋದಕ್ಕೆ ಜಾಹೀರಾತು ನೀಡಲಾಗಿದೆಯೋ, ಯಾವ ಪತ್ರಿಕೆಗಳಿಗೆ ಜಾಹೀರಾತು ಕೊಟ್ಟಿದ್ರಿ? ಮೂರನೇದು ಕಮರ್ಷಿಯಲ್ ಮತ್ತು ಹೌಸಿಂಗು. ಈಗ ನೋಡಿ, ನನಗಿರೋ ನನಗಿರೋ ಮಾಹಿತಿ ಪ್ರಕಾರ ಸಭಾಪತಿಗಳೇ, ಸಿ ಎ ಅಂದರೆ ಆಸ್ಪತ್ರೆ ಕಟ್ಟಬೇಕು, ಸಿ ಎ ನಿವೇಶನ ಪಡೆದ್ರೆ ಶಾಲೆ ಕಟ್ಟಬೇಕು, ಸಮುದಾಯ ಭವನ ಕಟ್ಟಬೇಕು, ಸಿವಿಕ್ ಅಂದರೆ ಸಾರ್ವಜನಿಕ ಉಪಯೋಗಗಳಿಗೆ ಈ ರೀತಿ ಕಟ್ಟಬೇಕು. ಹೋಟೆಲ್ ಅಂದರೆ ಅದು ಕಮರ್ಷಿಯಲ್ ನನ್ನ ದೃಷ್ಟಿಯಲ್ಲಿ. ಹೌಸಿಂಗ್ ಈಗ ಅಪಾರ್ಟ್ಮೆಂಟ್ ಅಂದರೆ ಅದು ಹೌಸಿಂಗಿಗೆ ಬರುತ್ತೆ, ಅಪಾರ್ಟ್ಮೆಂಟ್ ಕಟ್ಟೋದು ಅಲ್ಲ.
ಈಗ ಏನು ಮಾಡ್ಬೇಕು ಹೇಳಿ?
ಇದರೊಳಗೆ ಇವ್ರು ಹಂಚಿಕೆ ಮಾಡೋದ್ರೊಳಗೆ ಹೋಟೆಲಿಗೆ ಕೊಟ್ಟಿದ್ದಾರೆ, ಅಪಾರ್ಟ್ಮೆಂಟ್ ಕಟ್ಟೋದಕ್ಕೆ ಕೊಟ್ಟಿದ್ದಾರೆ. ಇವೆಲ್ಲ ಕೈಗಾರಿಕಾ ಸಿ ಎ ನಿವೇಶನದ ವ್ಯಾಪ್ತಿಯೊಳಗೆ ಬರ್ತವ ಅನ್ನೋದು ಪ್ರಶ್ನೆ.
ರೈಟ್,
ಮತ್ತು ಮಿನಿಮಮ್ ಎಕ್ಸ್ಟೆಂಡ್ ಏನು, ಮ್ಯಾಕ್ಸಿಮಮ್ ಎಷ್ಟು, ಎಷ್ಟು ಮಿನಿಮಮ್ ಕೊಡ್ಬೋದು, ಎಷ್ಟು ಮ್ಯಾಕ್ಸಿಮಮ್ ಕೊಡ್ಬೋದು ಅನ್ನೋ ಪ್ರಶ್ನೆ.
ಸರಿ ಸಚಿವರು.
ಅವ್ರ ಉತ್ತರ ಹೇಳಿ ಆಮೇಲೆ.
ಸಭಾಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದೀನಿ. ಈಗ ಏನು ಸನ್ಮಾನ್ಯ ಸದಸ್ಯರು ಕೇಳಿದರು, ಯಾವ್ಯಾವ ಉದ್ದೇಶಕ್ಕೆ ಕೊಡ್ಬೋದು ಅಂಥೇಳಿ. ಇಲ್ಲಿ ನೋಟಿಫಿಕೇಶನ್ ಇದೆ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇದಕ್ಕಿಂತ ಮುಂಚಿತವಾಗಿ ನೈನ್ಟೀನ್ ನೈಂಟಿ ನೈಂಟಿ ಒನ್ ತೊಂಬತ್ತೊಂದರಲ್ಲಿ ಕೂಡ ಅದು ನಾನು ಮಾಡಿದ್ದಲ್ಲ, ತೊಂಬತ್ತೊಂದರಿಂದ. ಇದೆ.